ಎಲ್ಲ ವಾತ ಅಲ್ವಾ?
ಹಾಂ, ವಾಚ್ ಮಾಡಿ.
40,000 ಅಲ್ವಾ? ಹ್ಞೂ, ಒಂದಕ್ಕೆ 20,000. ಚೆನ್ನಾಗಿ ಸೆಲೆಕ್ಷನ್ ಮಾಡಿದ್ದಾರೆ.
40,000.
ಹ್ಞೂ ಹ್ಞೂ. ಅಲ್ಲಿದೆಯಲ್ಲ ವಾತ ಸೆಕ್ಷನ್, ಅಲ್ಲೇ ಜಾಸ್ತಿ ಇದೆ. ಅದು ನಿಮಗೆ ಬರಬೇಕು ಅಂದ್ರೆ ಸಿಗುತ್ತಷ್ಟೇ, ಅಲ್ಲಿ ಎಲ್ಲ ಇರುತ್ತದು. ನಿಮಗೆ ಬೇಕು ಅಂದ್ರೆ ಸಿಗುತ್ತದು.
ನಾವು ವರ್ಷಕ್ಕೊಂದ್ಸರಿ ಮಾಡೇ ಮಾಡ್ತೀವಿ.
ಮಾಡ್ತೀರಾ? ಸರಿ ಸರಿ.
20 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹೌದಾ? ಮಾಡಿ ಮಾಡಿ, ಒಳ್ಳೇದಾಗ್ಲಿ ಮಾಡಿ ಸರ್. ಊರ್ ಕಡೆ ಮಳೆ ಆಯ್ತಾ?
ಹಾಂ ಸರ್, ಫುಲ್ ಮಳೆ.
ಮಳೆ ಆಯ್ತಾ?
ನಾಗರಬಾವಿ.
ರಾಗಿ ಹಾಕ್ಬೋದಾ?
ಹಾಂ, ನಾಗರಬಾವಿ, ಬೆಂಗಳೂರು.
ಯಾವ ಊರು? ಓ, ಅಲ್ಲಿಗೆ, ಅಲ್ಲಿಂದ ಬಂದ್ರ? ಓಹೋ, ಹೌದಾ? ಅಲ್ಲಿ ಯಾವ ಸಂತೆ ಇಲ್ವಾ?
ಆ ಅಲ್ಲಿಲ್ಲ, ಅಲ್ಲಿ ಮಾಗಡಿಲಿದೆ.
ಸಂತೆ ಅಲ್ಲಿ ಯಾವ್ದು ಇಲ್ವಾ? ಹಾ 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 ಹಾ.
ಮಾಗಡಿಲಿ ಶುಕ್ರವಾರ ಮಾತ್ರ. ನೆಲಮಂಗಲ ಇದೆ ಶುಕ್ರವಾರ.
ಇಲ್ಲಿಗೆ ಬಂದ್ರಿ, ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಹಾಂ, ಇಲ್ಲ, ಇಲ್ಲೇ ಬರೋದು. ಶುಕ್ರವಾರ ಮಾಡ್ಬೇಕು ನಾವು.
ಬೆಂಗಳೂರು ಜಿಲ್ಲೆ ಅಲ್ವಾ?
ಬೆಂಗಳೂರು ಜಿಲ್ಲೆ.
ಮಾಡಿ ಮಾಡಿ, ಒಳ್ಳೇದಾಗ್ಲಿ. ಹಾ ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
15,000.
ಹಾ, 15?
15.
ಹೆಣ್ಮೇಕೆ ಗಂಡ್ಮೇಕೆ?
ಹೆಣ್ಮೇಕೆ.
ಹೆಣ್ಮೇಕೆ. ಯಾವಲ್ಲ ಬಂದಿದ್ದೀರಾ? ಬೆಳಗ್ಗೆ ಬಂದ್ರಾ?
ಬೆಳಿಗ್ಗೆ.
ಇವರು ಬಂದಾರ ರಂಗಸ್ವಾಮಿಯವರು?
ರಂಗಯ್ಯನವರು ಬಂದವರು.
ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಇವು 9,000ದಂಗೆ.
9,000ನಾ? ಎಲ್ಲ ವಾತ್ಮರಿನಾ? ಹ್ಮ್. ಸರ್, ನಿಮ್ ಪ್ರಕಾರ ಸಂತೆ ಅಂದ್ರೆ ಏನು?
ಹಾ, ಸಂತೆ ಅಂದ್ರೆ ಎಲ್ಲಾರ್ಗೂ ಒಂದು ಜೀವನ ಕೊಡೋದೇ ಸಂತೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಎಲ್ಲಾರ್ಗು ಒಂದು ಜೀವನ ಕೊಡತಕ್ಕಂಥದ್ದೇ ಸಂತೆ.
ಹ್ಮ್ ಹ್ಮ್ ಹ್ಮ್
ಆ ಸಂತೆನಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಸಾಂಸಾರಿಕ ಜೀವನ ನಡೆಸ್ತಾನೆ.
ಹ್ಮ್ ಹ್ಮ್. ಸ್ವಲ್ಪ ಜೋರಾಗಿ ಮಾತಾಡಿ. ಇಲ್ಲಿ ಬನ್ನಿ. ಹಾ ಹಾ.
ಸಾಂಸಾರಿಕ ಜೀವನವನ್ನ ಈ ಸಂತೆನಲ್ಲಿ ಮಾಡ್ಕೊಬೋದು.
ಹ್ಮ್ ಹ್ಮ್ ಹ್ಮ್
ಏನೇ ಆಗ್ಲಿ ನಮ್ಮ ಕಷ್ಟ ಸುಖಕ್ಕೆ ದುಃಖಕ್ಕೆ ಎಲ್ಲದಕ್ಕೂ ಅನ್ವಯಿಸುತ್ತೆ ಸಂತೆ.
ಹ್ಮ್ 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 ಹ್ಮ್. ಹೌದಲ್ಲ? ಹ್ಮ್ ಹ್ಮ್.
ಈ ಸಂತೆ ಅನ್ನೋದು ಇರ್ಲಿಲ್ಲ ಅಂದ್ರೆ ನಾವು ಮನೆಗಳ ಹತ್ರ ಮರಿ ಮಾರಕ್ಕಾಗ್ತಿರ್ಲಿಲ್ಲ.
ಹಾ ಹಾ. ಆಗ್ತಿರ್ಲಿಲ್ಲ, ಕರೆಕ್ಟ್, ಹೌದು.
ಅದಕ್ಕೆ ಒಂದು ನಿರ್ದಿಷ್ಟವಾದ ಸ್ಥಳವನ್ನ ಗುರುತು ಮಾಡಿ ಅಂಥ ಸ್ಥಳದಲ್ಲಿ ಇಂಥ ಒಂದು ಪ್ರಾಣಿಗಳನ್ನ ತಂದು ಮಾರಾಟ ಮಾಡಿ ಅವ್ರ ಮನೆತನದ
ಹ್ಮ್ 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 ಹ್ಮ್
ಕಷ್ಟ ಸುಖಗಳನ್ನ ನಿಭಾಯಿಸ್ಕೊಂತಾರೆ.
ಹ್ಮ್ ಖಂಡಿತ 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 ಸರ್.
ಈಗ ಉದಾಹರಣೆಗೆ ಈಗ ಮಳೆಗಾಲ, ಈಗ ಬಿತ್ತನೆ ಮಾಡಬೇಕು, ಗೊಬ್ಬರಕ್ಕೆ ಕಾಸಿಲ್ಲ.
ಹಾಂ ಹೌದು. ಹಾಂ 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 ಹೌದು ಹೌದು.
ಅವಾಗ ಏನು ಮಾಡೋದು? ಮನೆಯಲ್ಲೇ ಒಂದು ಮರಿ ಅಂತಕ್ಕಂಥದ್ದನ್ನ ಸಾಕಿರ್ತಾರೆ, ತಗೊಂಬರ್ತಾರೆ ಸಂತೆಗೆ ಹೋಗಿ.
ಹಾಂ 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 ತೊಗೊಂಬರ್ತಾರೆ ಸಂತೆಗೆ, ಸಂತೆಗೆ ತೊಗೊಂಬರ್ತಾರೆ, ಮಾರಾಟ ಮಾಡ್ತಾರೆ. ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ಈ ಸಂತೆ ಅಂದ್ರೆ ಅದೇ ಜೀವನವನ್ನ ಸಾಗಿಸುವುದೇ ಒಂದು ಸಂತೆ.
ಅಲ್ವಾ? ಹಾಂ. ಆಮೇಲೆ ಸಂತೆಯಲ್ಲಿ ಸಿಗುವಂಥ ಅನುಭವಗಳು ಎಲ್ಲೂ ಸಿಗಲ್ವಲ್ಲ, ಪುಸ್ತಕದಲ್ಲಿ ಸಿಗಲ್ವಲ್ಲ ಅಲ್ವಾ?
ಹ್ಮ್, ಹೌದೌದು,
ಅದಕ್ಕೆ ಸಂತೆಗೆ ಬಂದು ಸಂತೆ ಅನುಭವಗಳಿಗೆ ತಗೋಬೇಕು ಅಲ್ವಾ?
ಅನುಭವಗಳಿಗೆ ಮಾಡ್ತಾರೆ.
ಜನಗಳ ಜೊತೆ ಮಾತಾಡಬೇಕು.
ಹೌದು
ಈಗ ಜನಗಳಲ್ಲಿ ಅಪಾರವಾದ ಜ್ಞಾನ ಇದೆ.
ಹೌದು,
ಆ ಜ್ಞಾನವನ್ನು ಪಡಿಬೇಕು ಅಂದ್ರೆ ನಾವು ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು ಅಲ್ವಾ?
ಸಂತೆಗೆ ಬರಬೇಕು, ಅನುಸಂಧಾನ ಮಾಡಬೇಕು.
ಹಂಗಾಗಿ ಈ ಸಂತೆ ಅನ್ನೋದು ಒಂದು ದೊಡ್ಡ ವಿಸ್ಮಯ ಇದ್ದಂಗೆ ಅಲ್ವಾ?
ವಿಸ್ಮಯ,
ಒಂದು ಕೂಡು ಕುಟುಂಬ ಅಂತ ಹೇಳ್ಬೋದು ಅಲ್ವಾ?
ಕೂಡು ಕುಟುಂಬನೇ ಇದು. ಹೌದು,
ನೋಡಿ, ಎಲ್ಲರೂ ಬರ್ತಾರೆ, ಎಲ್ಲ ಭಿನ್ನ ಭಿನ್ನ ವರ್ಗದವರು, ಅವರೆಲ್ಲವನ್ನ ಮರೆತು ಸಂತೆಗೆ ಬರ್ತಾರೆ ಅಲ್ವಾ ಯಜಮಾನ್ರೆ?
ಹಾ, ಹೌದು, ಸಂತೆಗೆ ಬರ್ತಾರೆ,
ಅಲ್ವಾ? ಹಂಗಾಗಿ ಸಂತೆ ಅನ್ನೋದೊಂದು ಕೂಡು ಕುಟುಂಬ ಅಲ್ವಾ?
ಕೂಡು ಕುಟುಂಬ. ಆಮೇಲೆ ಸಂತೆನಲ್ಲಿ ಸಾಂಸಾರಿಕ ಜೀವನವನ್ನ ನಡೆಸ್ಬೋದು.
ಹ್ಮ್ ಹ್ಮ್ ಖಂಡಿತ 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 ಖಂಡಿತ. ಈಗ ದೊಡ್ಡ ದೊಡ್ಡ ಸಂತೆಗಳಿದಾವಲ್ಲ, ಅದು ವಾರದ ಸಂತೆ.
ಹೌದು, ವಾರದ ಸಂತೆ.
ಅದು ಒಂದು ವಾರದಲ್ಲಿ ಅವರು 7 ದಿನಾನ ಕಳೀತಾರೆ ಅವರು ಅಲ್ವಾ?
ಹೌದು ಹೌದು.
ಆಯ್ತು ಸರ್, ತುಂಬಾ ಒಳ್ಳೆ ಸಂತೆ ಬಗ್ಗೆ ಒಳ್ಳೆ ಅರ್ಥಗರ್ಭಿತ ಮಾತನಾಡಿರಿ.
ಹ್ಞೂ, ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಸರ್, ಏನ್ ಬೆಲೆ ಕಟ್ಟಿ?
7.5, 8,000.
ಹೌದಾ? ಎಲ್ಲಿ ಇನ್ನೊಬ್ರು ಬಂದಿಲ್ಲ?
ಅಣ್ಣ ಬಂದ ಹುಡುಗ.
ಹೌದಾ?
ನೀರ್ ಹಿಡ್ಕೊಂಬರ್ಬೇಕು ಕುಡಿಯಕ್ಕೆ.
ಸರಿ ಸರಿ ಸರಿ,
ಟಿಫನ್ ಮಾಡಿದ್ರಣ?
ಮಾಡ್ತೀನಿ ಈಗ.